ಎಲ್ರಿಗೂ ನಲ್ ಸಂಜೆ. ಕವನದ ಶೀರ್ಷಿಕೆ gudu gagana mattu gand hakki. ಬಾ ಗಂಡ್ಹಕ್ಕಿ, ಈಗ ಬಂದ್ಯಾ? ಹೇಗಿತ್ತು ಇವತ್ತು ನಿನ್ನ ಆಫೀಸು ಕೆಲಸ? ಹಿಡಿ, ನಿನಗಾಗಿ ತಂದಿರುವೆ ಈ ಬಿಸಿ ಬಿಸಿ ಕಾಫಿ, ಜೊತೆಗೆ ಗರಿ ಗರಿ ಚಿಪ್ಸ. ನೀ ಕೇಳದಿದ್ದರೂ ಹೇಳ್ತೀನಿ ನೋಡು, ನಿನ್ನ ಹಾಗೆ ನಂದು ಸಹ ಈಗಷ್ಟೇ ಕಚೇರಿಯಿಂದ ಬಂದ ಪಾಡು. ಬರುತ್ತಿದ್ದ ಹಾಗೆ ಅಡಿಗೆ ಮನೆಯತ್ತ ನನ್ನ ಕಾಲ್ಗಳು ತಾವಾಗಿ ಹೋಗ್ಬಿಟ್ವು ಗೊತ್ತಾ? ಯಾಕಂದ್ರೆ ನಮ್ಮನ್ನ ಅಮ್ಮ ಅಜ್ಜಿ ಹೆಣ್ಹಕ್ಕಿಗಳು ಬೆಳೆಸಿದ್ದೇ ಹೀಗೆ. ಎಲ್ಲಿದ್ರೂ ಅಡಿಗೆ ಮನೆಯ ಎಚ್ಚರ ಗಂಟೆ ಢಣ್ ಅಂತ ಸದಾ ಕಿವಿಯಲ್ಲಿ ಮೊಳಗೋ ಹಾಗೆ. ಹ್ಮ್ ನನಗೂ ಸ್ವಲ್ಪ ಇದೆ ಕಣೋ ಸೂಪರ್ ಹೆಣ್ಹಕ್ಕಿ ಸಿಂಡ್ರೋಮು. ಬೇಗ ಸಿಗಲ್ಲ ನೋಡು ನಮ್ಮ ಕುಲಕ್ಕೆ ಈ ರೋಗದಿಂದ ಆರಾಮು. ಬೇಗ ಸಿಗಲ್ಲ ನೋಡು ನಮ್ಮ ಕುಲಕ್ಕೆ ಈ ರೋಗದಿಂದ ಆರಾಮು. ಹಾ, ಅಂದ್ಹಾಗೆ ಈ ರಾತ್ರಿ ನಾ ಮನೆಯಲ್ಲಿ ಅಡುಗೆ ಮಾಡಲ್ಲ. ಆಫೀಸಲ್ಲಿ ವಿಪರೀತ ಕೆಲಸ, ಒಂದು ನಿಮಿಷ ಬಿಡುವಿರ್ಲಿಲ್ಲ. ಊಹೂ, ಮುಖ ಹಾಗೆ ಗಂಟು ಹಾಕ್ಕೋಬೇಡ. ಹೆಂಡತಿ ಎಂಬ ಮೇಣದ ಬತ್ತಿನ ಎರಡೂ ಕಡೆಯಿಂದ ಉರಿಸ್ಬೇಡ. ಈಗ ನಂಗೆ ನಿಂಗೆ ನಾಲ್ಕು ಬೀದಿ ಆಚೆಗಿನ ಜೋಳದ ರೊಟ್ಟಿ ಅಂಗಡಿ ಊಟ, ಅಥವಾ ಸ್ವಿಗ್ಗಿ ಅಣ್ಣ ರಟ್ಟಿನ ಪೊಟ್ಟಣದಲ್ಲಿ ತರುವ ಕೇರಳದ ಪರೋಟ. ನೋಡು ಗಂಡಹಕ್ಕಿ, ಈ ನಮ್ಮ ಗೂಡು ನಮ್ಮಿಬ್ಬರ ಕನಸಿನ ಹಾಡು. ಗಗನ ಹಾರಾಟದಿಂದ ದಣಿದಾಗ ಹಿತ ಕೊಡಬೇಕಾದ ನೆಮ್ಮದಿಯ ಬೀಡು. ಗೂಡಿನ ರಗಳೆ ಬರೀ ಹೆಣ್ಹಕ್ಕಿಗಳ ಹಣೆಪಾಡು ಅನ್ನೋ ಕಾಲ ಯಾವತ್ತು ಬದಲಾಗುತ್ತೆ? ಹೆಣ್ಹಕ್ಕಿಗೂ ನಿನ್ನಂತೆ ರೆಕ್ಕೆ ಇವೆ, ಹಾರುವಾಸೆ ಅದಮ್ಯ. ಹೆಣ್ಹಕ್ಕಿಗೂ ನಿನ್ನಂತೆ ರೆಕ್ಕೆ ಇವೆ, ಹಾರುವಾಸೆ ಅದಮ್ಯ. ನನ್ನ ಗಗನವು ನಿನ್ನ ಗಗನದಷ್ಟೇ ಮುಖ್ಯ. ಇವೆಲ್ಲ ನಿಂಗೆ ಯಾವಾಗ ಗೊತ್ತಾಗುತ್ತೆ? ಎಷ್ಟು ಹಾರಾಡಿದ್ರೇನು, ಬಂದು ಮಾಡೆ ಅಡಿಗೆ ಢಣ್ ಅಂತ ನೀ ಗುಡುಗೆ ನನ್ನ ಹೃದಯ ಬಹಳ ಕುಗ್ಗುತ್ತೆ, ಜೀವನೋತ್ಸಾಹ ತಗ್ಗುತ್ತೆ. ನೋಡು ಗಂಡಹಕ್ಕಿ, ನೀ ತುಸು ಬದಲಾಗಬೇಕು. ಒಂದೊಂದಿನ ನೀ ನಂಗೆ ಸಂಜೆ ಕಾಫಿ ಮಾಡಿಕೊಡ್ಬೇಕು. ಎಂದಾದರೊಮ್ಮೆ ನಾನು ದಣಿದಿರುವೆ, ಈ ದಿನ ಮಾಡಲಾರೆ ಅಡಿಗೆ ಅಂದ್ರೆ ನೀ ಮುಗುಳ್ನಕ್ಕು ಪರವಾಗಿಲ್ಲ ಬಿಡು, ಇಲ್ಲ ತೊಂದ್ರೆ, ನಾ ಮಾಡುವೆ, ಇಲ್ಲ ತರಿಸುವೆ ಅನ್ಬೇಕು. ಆಗ ಮಾತ್ರ ಈ ಗೂಡು ನನ್ನದು ಅನ್ಸಿ ಪ್ರಿಯವಾಗುತ್ತೆ. ಇಲ್ದಿದ್ರೆ ಗೂಡಂದ್ರೆ ಢಣ್ ಕೆಲಸ ಅನ್ಸುತ್ತೆ. ರೆಕ್ಕೆ ಸಹಿತವಾಗಿಯೇ ಅಲ್ವೇನೋ ಹುಟ್ಟೋದು ಗಂಡು ಮತ್ತು ಹೆಣ್ಣು ಹಕ್ಕಿ ಮರಿಗಳು. ಎರಡಕ್ಕೂ ಬೇಕಲ್ಲವೇ ಗೂಡು ಮತ್ತು ಗಗನಗಳು. ನೋಡಿದ್ಯಾ ಪರಸ್ಪರ ಸಹಕರಿಸೋ ಹೊಸ ಪೀಳಿಗೆಯ? ಕಲಿಯೋಣ್ವಾ ಅವರಿಂದಲೂ ಒಂದೆರಡು ವಿಷಯ. ಬರುವೆಯ ಗಂಡಕ್ಕಿ, ಬರುವೆಯ ಗಂಡಕ್ಕಿ, ಕಟ್ಟೋಣ್ವಾ ಒಂದು ಹೊಸ ಲೋಕನ? ಇಬ್ರೂ ಹಂಚಿಕೊಳ್ಳೋಣ್ವಾ ಇನ್ಮುಂದೆ ಗೂಡಿನ ಕೆಲಸಗಳನ್ನ? ಮಾಡೋಣ್ವಾ ಒಂದು ಹೊಸ ಸಮತೋಲನ? ಆಗೋಣ ಹೊಸ ಜಗದ ತಾಯಿ ತಂದೆ ಎಂದ ಕವಿನುಡಿಗೆ ಬರೆಯೋಣ್ವಾ ಹೊಸ ಭಾಷ್ಯ? ಜೀವನದೆತ್ತಿನ ಗಾಡಿಗೆ ನಾನು ನೀನು ಜೋಡಿಯಾಗಿ ಕಟ್ಟೋಣ್ವಾ ಸಮಾನತಾ ಗಂಟೆಯ? ಜೀವನದೆತ್ತಿನ ಗಾಡಿಗೆ ನಾನು ನೀನು ಜೋಡಿಯಾಗಿ ಕಟ್ಟೋಣ್ವಾ ಸಮಾನತಾ ಗಂಟೆಯ? ಧನ್ಯವಾದ.